ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಮಲೆನಾಡಿನ ಹೆಬ್ಬಾಗಿಲಾದ ಶಿವಮೊಗ್ಗಕ್ಕೆ ಜರ್ನಿ ಮಾಡ್ತಾ ಇದ್ದೀನಿ. ನನ್ನ ಜರ್ನಿಯ ದಾರಿಯಲ್ಲಿ ಬರ್ತಕ್ಕಂಥ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತಮಗೆಲ್ಲರಿಗೂ ತೋರಿಸ್ತಾ ಹೋಗ್ತೀನಿ. ಈ ಶಿವಮೊಗ್ಗ ಜರ್ನಿಯ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಜರ್ನಿನ ಕಂಟಿನ್ಯೂ ಮಾಡೋಣ. ಹಾಗೆ ನನ್ನ ಜೊತೆಗೆ ನೀವು ಜರ್ನಿ ಮಾಡಿ, ನನಗೇನಾದ ಯಾವುದಾದ್ರು ಪ್ಲೇಸ್ ಇದ್ದರೆ ಹತ್ರವಾಗಿ ನಮ್ಗೆ ಸಜೆಸ್ಟ್ ಮಾಡಿ. ಮಲೆನಾಡಿನ ತವರೂರು, ಮಲೆನಾಡಿನ ಹೆಬ್ಬಾಗಿಲು ಎಂದು ಕರೆಸಿಕೊಳ್ಳುವ ಈ ಶಿವಮೊಗ್ಗವು ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಹಾಗೆ ಇಲ್ಲಿ ದಿನಂಪ್ರತಿ ಪ್ರವಾಸಿಗರು ಬರ್ತಾನೆ ಇರ್ತಾರೆ. ಈ ಒಂದು ಸ್ವರ್ಗದ ಊರು ಶಿವಮೊಗ್ಗಕ್ಕೆ ನಾನು ಕೂಡ ಒಬ್ಬ ಪ್ರವಾಸಿಗನೇ. ನಾನು ಕೂಡ ಇವತ್ತು ಪ್ರವಾಸ ಮಾಡ್ತಾ ಇದ್ದೀನಿ ಈ ಒಂದು ನಿಸರ್ಗದಲ್ಲಿ, ಅಂದರೆ ಶಿವಮೊಗ್ಗದ ನಿಸರ್ಗದಲ್ಲಿ ಈ ಮಲೆನಾಡಿನ ಸೊಬಗನ್ನು ಸವಿತಾ ಹೋಗ್ತಾ ಇದ್ದೀನಿ. ನೋಡಿ, ನೀವು ನಮ್ಮ ಜೊತೆಗೆ ಬನ್ನಿ, ಈ ಒಂದು ಮಲೆನಾಡಿನ ಸೊಬಗನ್ನು ಸವಿರಿ.
ಶಿವಮೊಗ್ಗ ಏರ್ಪೋರ್ಟ್.
ಈ ಒಂದು ಏರ್ಪೋರ್ಟು ನಿಮಗೆ ಶಿವಮೊಗ್ಗದಿಂದ 9 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಇದು ಶಿವಮೊಗ್ಗದಿಂದ NR ಪುರ ಹೋಗೋ ಒಂದು ರೋಡಲ್ಲಿ ಬರುತ್ತೆ. ಮತ್ತು ಹಾಗೆ ಬಸ್ ಕೂಡ ಓಡಾಡುತ್ತೆ ಅಲ್ಲಿಗೆ, ನಿಮಗೆ ಬಸ್ ಕೂಡ ಸ್ಟಾಪ್ ಕೊಡುತ್ತೆ ನಿಮಗೆ. ನಾವು ಶಿವಮೊಗ್ಗದಿಂದ NR ಪುರಕ್ಕೆ ಹೋಗೋ ಒಂದು ರೂಟಲ್ಲಿ ಜರ್ನಿ ಮಾಡ್ತಿರ್ತೀವಿ. ಈ ಒಂದು ರೂಟ್ ಏನಿದೆ NR ಪುರ, ಹಾಗೆ ಶೃಂಗೇರಿ ಮತ್ತು ತೀರ್ಥಹಳ್ಳಿಗೂ ಸಹ ಹೋಗುತ್ತೆ ಈ ಒಂದು ರೂಟು. ಹಾಗೆ ನಮ್ಮ ಸ್ನೇಹಿತನೊಟ್ಟಿಗೆ ನಾನಿವತ್ತು ಜರ್ನಿ ಮಾಡ್ತಾಯಿದ್ದೀನಿ. ಅವನು ಬೈಕ್ ಓಡಿಸ್ತಿದ್ದಾನೆ. ನಮ್ಮ ಸ್ನೇಹಿತನ ಹೆಸರು ರುದ್ರೇಶ್ ಅಂತ. ಹಾಯ್ ರುದ್ರೇಶ್. ನೋಡಿ, ಹೀಗೆ ನೋಡಿ, ನಾವು ಒಂದು ಜಂಗಲಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ಇದೊಂದು ಕಾಡು ನೋಡಿ ಎಷ್ಟೊಂದು ಸೊಗಸಾಗಿದೆ. ಈ ಒಂದು ಪ್ರಕೃತಿ ನೋಡೋಕ್ಕೆ ಒಂದು ವಿಸ್ಮಯ. ಹಾಗೆ ಇವಾಗ ಮಳೆ ಬಂದಿದೆ, ಅದಕ್ಕೆ ಎಲ್ಲ ಮರಗಳು ಕೂಡ ಹಚ್ಚ ಹಸಿರಾಗಿ ಕಾಣ್ತಿದೆ. ತುಂಬ <clears throat> ಕೂಲಾಗಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ಲೈಮೇಟ್ ಅಂತೂ ಏಳು ಮಾಡಿಸ್ದಂಗಿದೆ ಇದು ಇವಾಗ ಬೈಕ್ ಜರ್ನಿ ಮಾಡೋಕ್ಕೆ. ನೀವು ಕೂಡ ಬೈಕ್ ಜರ್ನಿ ಮಾಡ್ಬೇಕಂತಂದರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ಕಿಲೋಮೀಟರ್ ಆಯ್ತಲ್ಲ, ಅಲ್ಲಿಂದ ಒಂದು 45 ಕಿಲೋಮೀಟರ್ ಆಗ್ತದೆ ಇದು. ಇಲ್ಲ ರುದ್ರ, ಸೇಮ್ ಡಿಸ್ಟೆನ್ಸ್ ಅಲ್ಲಿಗೆ ಇಲ್ಲಿಗ. ಏನು ಹಳ್ಳಿ ಹೆಂಗ್ ಬರೀತೈತಿ, ಇಷ್ಟೊಂದು ಮಳೆ ಬಂದೈತ.
ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ನೋಡಿ, ನಾನು ತುಂಗಾ ನದಿಯ ಬ್ರಿಡ್ಜ್ ಮೇಲೆ ಇದ್ದೀನಿ. ಇದು ಎಲ್ಲಿ ಅಂತಂದ್ರೆ ಮಂಡಗದ್ದೆಯ ತುಂಗಾ ನದಿಯ ಬ್ರಿಡ್ಜ್ ಮೇಲೆ ಇದ್ದೀನಿ. ನೋಡಿ, ಎಷ್ಟೊಂದು ಸುಂದರವಾಗಿದೆ. ನದಿ ನೀರು ಸೂಪರ್ ಆಗಿದೆ. ಇನ್ನ ಬರ್ತಾ ಇದೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಇನ್ಮೇಲೆ ತುಂಬಾ ತುಂಬಿ ಹರಿಯುತ್ತೆ ಈ ಒಂದು ಮಳೆಗಾಲದಲ್ಲಿ. ನೀವು ನೋಡ್ಬೋದು ಆ ಕಡೆಗೆ ನೋಡಿ, ಅಲ್ಲಿ ನೋಡಿ, ಬೆಟ್ಟ ಗುಡ್ಡ ಕಾಡು ಮೇಡು ಅಲ್ಲೆಲ್ಲ ತುಂಗಾ ನದಿ ಅದ್ರ ನಡುವೆ ಹೋಗ್ತಾ ಇದೆ. ನೋಡಿ, ಆ ಕಡೆ ತೋರಿಸಿ, ಆ ಕಡೆ ನೋಡಿ. ನೋಡಿ, ಆ ಕಡೆ ನದಿ ನೋಡಿದ್ರೆ ತುಂಬಾ ಸಖತ್ತಾಗಿದೆ. ಪ್ಲೇಸ್ ಮಾತ್ರ ಅಲ್ಟಿಮೇಟ್, ನೋಡಿ, ಬ್ಯೂಟಿಫುಲ್ ಪ್ಲೇಸ್. ಹಾಗೆ ನೋಡಿ, ಇದೆಲ್ಲ ತುಂಗಾ ನದಿ ಬ್ರಿಡ್ಜ್. ಇದು ಮಂಡಗದ್ದೆಯ ತುಂಗಾ ನದಿ ಬ್ರಿಡ್ಜ್ ಇದೆಲ್ಲ. ಇಲ್ಲಿ ಶಿವಮೊಗ್ಗದಿಂದ ಕೇವಲ 35 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ನೀವು ಬಂದು ಇದನ್ನ ನೋಡ್ಬೋದು. ಹಾಗೆ ಇಲ್ಲಿ ಬೋಟಿಂಗ್ ಇದೆ ಅನ್ಸುತ್ತೆ, ಬಟ್ ನಮ್ಗೆ ಗೊತ್ತಿಲ್ಲ ಅಷ್ಟೊಂದು. ಆ ಕಡೆ ಬೋಟಿಂಗ್ ಇದೆ ಅನ್ಸುತ್ತೆ, ಅಲ್ಲಿ ಬೇಗ ನೋಡೋಣ. ಓಕೆ.
ನೋಡಿ, ಇಲ್ಲೆಲ್ಲ ರೋಡ್ ಮಾಡ್ತಿದ್ದಾರೆ, ಗುಡ್ಡ ಎಲ್ಲ ಕಡ್ದು. ಹಿಂಗೆಲ್ಲ ಗುಡ್ಡ ಎಲ್ಲ ಕಡಿದ್ರೆ ಗುಡ್ಡ ಕುಸಿತ ಹಾಗೆ ಆಗುತ್ತೆ. ಪಟ್ಟಣ ಪಂಚಾಯತಿ ತೀರ್ಥಹಳ್ಳಿ. ಸ್ವಾಗತ ಸುಸ್ವಾಗತ.